ಹಾಯ್, ಹಲೋ, ನಮಸ್ಕಾರ. ನಾನು ಅಭಿಷೇಕ್ ಶೃಂಗೇರಿ. ಎಸ್, ಇವತ್ತಿನ ಈ ಒಂದು ವಿಶೇಷ ಸಂದರ್ಶನದಲ್ಲಿ ನಮ್ಮ ಜೊತೆ ಪ್ರಮುಖವಾಗಿ ಕಳೆದ 23.5 ವರ್ಷಗಳಿಂದ ಕೊಪ್ಪದಲ್ಲಿ ಒಬ್ಬರು ಯಶಸ್ವಿ ದಂತ ವೈದ್ಯರಾಗಿಯೂ ಕೂಡ ಸೇವೆಯನ್ನು ಸಲ್ಲಿಸ್ತಾ, ಹಲವಾರು ಭಾಗದಲ್ಲಿ ಇಲ್ಲಿಯೂ ಕೂಡ ಉತ್ತಮವಾದ ಸೇವೆಯನ್ನು ನೀಡುತ್ತಾ, ಮಲೆನಾಡು ಭಾಗದಲ್ಲಿ ಒಬ್ಬ ಪ್ರಖ್ಯಾತವಾದ ದಂತ ವೈದ್ಯರು ಆಗಿರುವಂತಹ, ಜೊತೆಗೆ ಶ್ರೀ ಹರ್ಷ ದಂತ ಏನು ಕ್ಲಿನಿಕ್ ಏನಿದೆ ಕೊಪ್ಪದಲ್ಲಿ, ಅದರ ಮುಖ್ಯಸ್ಥರು ಆಗಿರುವಂತಹ ಡಾಕ್ಟರ್ ಶ್ರೀಶಾ ನಮ್ಮ ಜೊತೆ ಇದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ತೆ.
ಸರ್, ಹೇಗಿದ್ದೀರಾ?
ಫೈನ್.
ಓಕೆ ಸರ್, ಮೊದಲನೇದಾಗಿ ದಂತ ವೈದ್ಯರಾಗಿ ಕಳೆದ 23.5 ವರ್ಷಗಳಿಂದ ಕೊಪ್ಪದಲ್ಲಿ ಸೇವೆ ಸಲ್ಲಿಸ್ತಾ ಇದ್ದೀರಾ. ಹೇಗಿದೆ ಸರ್, ನಿಮ್ಮ ಒಂದು ಸೇವೆ ಯಾವ ರೀತಿಯಾಗಿ ನಡೀತಾ ಇದೆ?
ಪ್ರಾಕ್ಟೀಸ್ ಸ್ಟಾರ್ಟ್ ಆಗಿ 23.5 ವರ್ಷ ಆಗಿದೆ ಕೊಪ್ಪದಲ್ಲಿ. ಹಂತ ಹಂತವಾಗಿ ಬೆಳೆದಿದೆ. ಈಗಕ್ಕೆ ಬೆಳಿಗ್ಗೆಯಿಂದ ಸಂಜೆವರೆಗೂ we are kept busy, ಬಹಳ ಬ್ಯುಸಿ ಇರ್ತದೆ. ಹಾಗೂ ನಾವು ಪೇಷಂಟ್ ಫೀಡ್ಬ್ಯಾಕ್ ಅಂತ ಏನು ಹೇಳ್ತೀವಿ, ಜನರ ಮನ್ನಣೆ, ಒಪ್ಪಿಗೆ ಸಿಕ್ಕಿದೆ. ಹಾಗಾಗಿ ಜನ ಬಂದು ಬಂದು ಫೋನ್ ಮಾಡಿಕೊಂಡು ಹುಡ್ಕೊಂಡು ಬಂದಾಗ ಸಂತೋಷ.
ಓಕೆ ಸರ್, ಬೇರೆ ವಿಚಾರಗಳು ಮಾತಾಡುವುದಕ್ಕಿಂತ ಮೊದಲನೇದಾಗಿ ನಿಮ್ಮ ಒಂದು ಬಾಲ್ಯ ಜೀವನ, ಎಜುಕೇಶನ್ ಕುರಿತು ಮಾತಾಡಿದರೆ ಸರ್, ನೀವು ಮೂಲತಃ ಎಲ್ಲಿನವರು?
ನಾನು ಹುಟ್ಟು ಬೆಳೆದಿರೋದು ಭದ್ರಾವತಿಯಲ್ಲಿ. ನಮ್ಮ ತಂದೆ ತಾಯಿ ಅಲ್ಲಿ ಕೆಲಸದಲ್ಲಿದ್ರು. ನನ್ನೊಂದು ಪ್ರೈಮರಿ ಹಾಗೂ ಸೆಕೆಂಡರಿ ಎಜುಕೇಶನ್ ಭದ್ರಾವತಿಯಲ್ಲಿ ಓದಿದ್ದು.
ಪ್ರೈಮರಿ ಮತ್ತು ಸೆಕೆಂಡರಿ.
ಸೆಕೆಂಡರಿ. ಆಮೇಲೆ PUCಯನ್ನ ನಾನು ಶಿವಮೊಗ್ಗದಲ್ಲಿ DVS independent ಕಾಲೇಜಲ್ಲಿ ಓದಿದ್ದು.
ಓಕೆ, ನಂತರ ಪ್ರಮುಖವಾಗಿ ಇಲ್ಲಿ ನೀವು PUC ಆದ ನಂತರ ನೀವು ಡೆಂಟಿಸ್ಟ್ ದಂತ ಇದು
CET, ಆಗ CET ಅಂತಿತ್ತು. CETಯಲ್ಲಿ ಸೀಟ್ ತಗೊಂಡು ನಾನು ದಾವಣಗೆರೆಯಲ್ಲಿ ಬಾಪೂಜಿ ಡೆಂಟಲ್ ಕಾಲೇಜಲ್ಲಿ ಓದಿದ್ದು.
ಅಂದ್ರೆ ನೀವು ಬಾಪೂಜಿ ಏನು ದಂತ ವೈದ್ಯಕೀಯ ಕಾಲೇಜಲ್ಲಿ ನೀವು ಡೆಂಟಿಸ್ಟ್ ಇದು ಓದಿರುವಂತದ್ದು. ಓಕೆ ಸರ್, ಅದು ಓದಿದ ನಂತರ ನಿಮ್ಮ ಮೊದಲ ಒಂದು ವೃತ್ತಿಯನ್ನ ಪ್ರಾರಂಭ ಮಾಡಿದ್ದೀರಿ ಸರ್?
ಆಕ್ಚುಲಿ ಓದಿದ ಕೂಡಲೇ ನಮಗೆ ಇಂಟರ್ನ್ಶಿಪ್ ಅಂತ ಏನಿರುತ್ತೆ, ನಾನು ಅವಾಗ ಕಾಲೇಜಲ್ಲೇ ಇದ್ದೆ. ಇಂಟರ್ನ್ಶಿಪ್ ಆದ ಕೂಡಲೇ ಒಂದು ವರ್ಷ ನಾನು ಅಲ್ಲಿ ಕಾಲೇಜಲ್ಲಿ ಲೆಕ್ಚರರ್ ಆಗಿ ವರ್ಕ್ ಮಾಡಿದ್ದೇನೆ ದಾವಣಗೆರೆಯಲ್ಲಿ. ಪ್ರಾಸ್ಥೆಟಿಕ್ಸ್ ಅಂತ ಹೇಳಿ ಹಲ್ಲು ಕಟ್ಟುವ, ಕೃತಕ ಹಲ್ಲು ಕಟ್ಟುವ ವಿಭಾಗದಲ್ಲಿ ನಾನು ಒನ್ ಇಯರ್ ಅಲ್ಲಿ ವರ್ಕ್ ಮಾಡಿದ್ದೀನಿ.
ಅಂದ್ರೆ ನೀವು ಓದಿದ್ದು ಕಾಲೇಜಲ್ಲಿ ಲೆಕ್ಚರ್?
ಹೌದು, ಒಂದು ವರ್ಷ ವರ್ಕ್ ಮಾಡಿದ್ದೀನಿ, 98 99 ಮಧ್ಯೆ, 99 2000.
ಓಕೆ, ಅಂದ್ರೆ ಹೇಗೆ ಸರ್, ಈಗ ಪ್ರಮುಖವಾಗಿ ನಾವು ಓದಿದ ಕಾಲೇಜಲ್ಲಿ ಲೆಕ್ಚರ್ ಅಥವಾ ಕೆಲಸ ಮಾಡುವಂಥದ್ದು ಒಂದು ಬೆಸ್ಟ್, ಒಂದು ಲೈಫಲ್ಲಿ ಒಂದು ಬೆಸ್ಟ್ ಮೂಮೆಂಟ್. ಹೇಗಿತ್ತು ಸರ್ ಆ ಒಂದು ಸಂದರ್ಭ?
ಆ ಟೈಮಲ್ಲಿ ನಮಗೆ ಎಲ್ಲಾರ್ಗು ಆ ತರ ಕೆಲಸ ಸಿಗ್ತಾ ಇರಲಿಲ್ಲ, ಡಿಮ್ಯಾಂಡ್ ಇರ್ತಿತ್ತು. ಸೊ ನಾನು ಕಾಲೇಜಿದ ಬೆಸ್ಟ್ ಔಟ್ ಗೋಯಿಂಗ್ ಸ್ಟೂಡೆಂಟ್ ಆಗಿದ್ದೆ. ಯೂನಿವರ್ಸಿಟಿಗೆ ಟಾಪರ್ ಆಗಿದ್ದೆ. ನಂಗೆ ಒಂದು ಇಂಟರ್ನ್ಯಾಷನಲ್ ಅವಾರ್ಡ್ ಬಂದಿತ್ತು ಆವಾಗ. ಸೊ ಇದ್ರ ಮೇಲೆ ನನಗೆ ಒನ್ ಇಯರ್ ಎಕ್ಸ್ಟ್ರಾ ವರ್ಕ್ ಮಾಡ್ಲಿಕ್ಕೆ ಪರ್ಮಿಷನ್ ಕೊಟ್ಟರು. ಅಂದ್ರೆ ಒಂದು PG batch ಒಟ್ಟಿಗೆ ಸೇರಿ ಹೊರಗೆ ಬರುವ ಹಾಗೆ. ಸೊ ಆ ಒಂದು PG ಅವ್ರಿಗೆ ಆಗಿನ ಕಾಲದಲ್ಲಿ 2 ವರ್ಷದ ಕೋರ್ಸ್ ಇತ್ತು. ಸೊ ನಾನು ಆ ಒಂದು ಬ್ಯಾಚ್ ಒಟ್ಟಿಗೆ ಸೇರಿ ಒಂದು ಬ್ಯಾಚ್ ಒಟ್ಟಿಗೆ ಹೊರಗೆ ಬಂದಿದ್ದು. But I didn't work for 2 years, 1-1.5 ವರ್ಷ. ಆಮೇಲೆ ಡಿಸೈಡ್ ಮಾಡಿದ್ದು ಕ್ಲಿನಿಕ್ಗೆ ಹಾಕುದು ಅಂತ. ಅದ್ರ ಮಧ್ಯದಲ್ಲಿ ನಾನು ಇದು ಕಾಂಪಿಟೇಟಿವ್ ಎಕ್ಸಾಮ್ಸ್ ಎಲ್ಲ ಬರ್ದೆ. ಬಟ್ ಅನ್ಫಾರ್ಚುನೇಟ್ಲಿ ಸ್ಕೋರ್ ಇದ್ರು ನಾವು ಜನರಲ್ ಮೆರಿಟ್ ಆಗಿರೋದ್ರಿಂದ ರಿಸರ್ವೇಶನ್ ಇರೋದಿಲ್ಲ, ಜನರಲ್ ಮೆರಿಟ್ ಸೀಟ್ಸ್ ಕಡಿಮೆ ಇರ್ತಿತ್ತು. ಸೊ ಯಾವತ್ತೂ ಒಂದು ಏಳೆಂಟು ಎಕ್ಸಾಮ್ ಬರೆದ್ರು ಬೇರೆ ಬೇರೆ ಥರದ್ದು, ನನಗೆ ಸೀಟ್ ಸಿಕ್ಕಿರ್ಲಿಲ್ಲ. ಸೊ I decided ಇಲ್ಲ, ಪ್ರಾಕ್ಟೀಸ್ ಮಾಡೋದು ಅಂತ.
ನೀವು ಕೊಪ್ಪದಲ್ಲೇ ನಿಮ್ಮ ಮೊದಲ ಬಾರಿ
ಫಸ್ಟ್ ಓಪನಿಂಗ್ ಪ್ರೈವೇಟ್ ಪ್ರಾಕ್ಟೀಸ್ ಕೊಪ್ಪದಲ್ಲಿ.
ಕೊಪ್ಪದಲ್ಲೇ ಮಾಡಿರುವಂತದ್ದು. ಕೊಪ್ಪದಲ್ಲಿ ಶ್ರೀ ಹರ್ಷ ದಂತ ಕ್ಲಿನಿಕ್.
Dental clinic.
Dental clinic ಮಾಡಿರುವಂತದ್ದು. ಯಾವ ಇಸ್ವಿಲಿ ಸರ್ ನೀವು ಪ್ರಾರಂಭ ಮಾಡಿ?
2001 ಅಕ್ಟೋಬರ್.
ಹತ್ತತ್ರ ಈಗ 24 ವರ್ಷಗಳಾಗಿರುವಂತದ್ದು.
ಹೌದು, ಇನ್ನೊಂದು
ಕೊಪ್ಪದಲ್ಲಿ ನೀವು ಪ್ರಾರಂಭ ಮಾಡಿದಾಗ ಯಾವ ರೀತಿ ಇತ್ತು ಸರ್ ಒಂದು ಪ್ರಾರಂಭಿಕ? ಈಗ ಶ್ರೀಶಾ ಅವರು ಅಥವಾ ಶ್ರೀಹರ್ಷ ದಂತ ಡೆಂಟಲ್ ಕ್ಲಿನಿಕ್ ಎಲ್ಲರಿಗೂ ಗೊತ್ತಿರುವಂತದ್ದು. 2001ರ ಸಂದರ್ಭದಲ್ಲಿ ಯಾವ ರೀತಿಯಾಗಿ ಸರ್ ಪ್ರಾರಂಭಿಕ ಅಂತ?
ಶುರುವಲ್ಲಿ ನಾನು ಕ್ಲಿನಿಕ್ ಪ್ರಾರಂಭ ಮಾಡಿದಾಗ ನನಗೆ ಕೊಪ್ಪದ ಪರಿಚಯ ಇರಲಿಲ್ಲ. ನಾವು ವರ್ಷ 2 ವರ್ಷಕ್ಕೊಮ್ಮೆ ರಜೆಗೆ ಇಲ್ಲಿ ನನ್ನ ಅಜ್ಜಿ ಮನೆಗೆ ಬಂದು ಹೋಗ್ತಾ ಇದ್ದೆ. ಕೊಪ್ಪದಲ್ಲಿ ನನಗೆ ಯಾರ್ದು ಪರಿಚಯ ಇರಲಿಲ್ಲ. ನನ್ನ ಚಿಕ್ಕಪ್ಪನವರು ಇದ್ರು ಇಲ್ಲಿ ಇಬ್ರು, ಹಾಗೂ ಅವರ ಫ್ರೆಂಡ್ಸ್. ಅದು ಬಿಟ್ಟರೆ ನಂಗೆ ಯಾರ್ದು ಪರಿಚಯ ಇರಲಿಲ್ಲ. ಪ್ರಾಕ್ಟೀಸ್ ಬಿಲ್ಡ್ ಆಗ್ಬೇಕಾದ್ರೆ, ನನ್ನ ಕ್ಲಿನಿಕ್ ಇದೆ ಬಿಲ್ಡ್ ಆಗ್ಬೇಕಾದ್ರೆ ಸಾಧಾರಣ ಒಂದು 2 ವರ್ಷ ಹಿಡ್ದಿತ್ತು.
ಓಕೆ ಓಕೆ
ರೆಗ್ಯುಲರ್ ಆಗಿ ನಮಗೆ ಜನ ಇದ್ರು, ಬಟ್ ನಮಗೆ ಪ್ರಾಕ್ಟೀಸ್ ಬಿಲ್ಡ್ ಆಗೋದು ಅಂದ್ರೆ ನನ್ನಲ್ಲಿ ಟ್ರೀಟ್ಮೆಂಟ್ ಮಾಡಿಸಿದವರು ಪುನಃ ವಾಪಸ್ ಬರೋದು, ಆವಾಗ ನಮಗೆ ಅದು ಟ್ರೀಟ್ಮೆಂಟ್ ಸಕ್ಸಸ್ಫುಲ್ ಆಗಿದೆ. ಸೊ ಆ ಥರ ರಿಕಾಲ್ ಪೇಷಂಟ್ಸ್, ರಿಪೀಟ್ ಪೇಷಂಟ್ಸ್ ಆಗ್ಬೇಕಾದ್ರೆ ಒಂದೆರಡು ವರ್ಷ ಹಿಡಿದಿದೆ.
ಓಕೆ ಸರ್, ಅದರ ಜೊತೆಯಲ್ಲಿ ನೀವೀಗ ಕೊಪ್ಪದಲ್ಲಿ ನೀವು ಪ್ರಾರಂಭ ಮಾಡಿ ಈಗ ಹತ್ತತ್ರ 24 ವರ್ಷಗಳ ಆಗಿರುವಂಥದ್ದು. ನಿಮ್ಮ ಒಂದು ಏನು ಡೆಂಟಲ್ ಕ್ಲಿನಿಕ್ ಏನಿದೆ ಕೊಪ್ಪದಲ್ಲಿ, ಇದರಲ್ಲಿ ಪ್ರಮುಖವಾಗಿ ಈಗ ಹಲ್ಲಿಗೆ ಸಂಬಂಧಪಟ್ಟ ಆಗಿರ್ಬೋದು, ಇದಕ್ಕೆ ಸಂಬಂಧಪಟ್ಟ ಹಾಗೆ ಯಾವೆಲ್ಲ ರೀತಿಯ ಮೆಡಿಸಿನ್ಗಳನ್ನ ನೀವು ಕೊಡ್ತಾ ಇದ್ದೀರಾ?
ಡಿಸ್ಪೆನ್ಸಿಂಗ್ ನಾನು ಮಾಡೋದಿಲ್ಲ, ಹೊರಗಡೆ ಬರ್ದು ಕೊಡೋದು. ಬಟ್ ನಮ್ಮಲ್ಲಿ ಈಗ general dental pain, general dental practice ಅಲ್ಲಿ ಹಲ್ಲು ನೋವಿಗೆ ಅಂತ ಬರ್ತಾರೆ. ಸೊ ನೋವಿದ್ದಾಗ ಹಲ್ಲಲ್ಲಿ, ಒಸಡಲ್ಲಿ ಬೇರೆ ಕಾರಣಗಳನ್ನು ಹುಡುಕಿ ಅದಕ್ಕೆ ತಕ್ಕವಾಗಿ ಮಾತ್ರೆ ಕೊಡೋದು. ಈಗ ಹುಳುಕಾದದ್ದನ್ನ ಉಳಿಸುದ, ತೆಗ್ಸುದ, ಅದು ಪೇಷಂಟಿನ ಡಿಸಿಷನ್ ಮೇಲೆ, ಅವರ ತೀರ್ಮಾನದ ಮೇಲೆ ಟ್ರೀಟ್ಮೆಂಟ್ ಮುಂದುವರಿಯುತ್ತೆ. ಉಳಿಸುವಂಥದ್ದು ಹಲ್ಲಾಗಿದ್ರೆ ಇಲ್ಲ ಸಿಮೆಂಟ್ ತುಂಬಿಸೋದು, ಎಲ್ಲ ಡೆಂಟಿಸ್ಟ್ಗಳು ಮಾಡಿದಾಗೆ, ಇಲ್ಲ ರೂಟ್ ಕೆನಾಲ್ ಟ್ರೀಟ್ಮೆಂಟ್ ಮಾಡಿ ಹಲ್ಲನ್ನು ಉಳಿಸೋದು, ಆ ಥರದ್ದು ಡಿಫರೆನ್ಸ್ ಇರ್ತದೆ. ಎರಡನೇದಾಗಿ ನಮ್ಮಲ್ಲಿ ಬಾಯಿ ಕ್ಯಾನ್ಸರ್, ಈ ಏರಿಯಾದಲ್ಲಿ ಎಲೆ ಅಡಿಕೆ ಚಲಾವಣೆ ಇರೋದ್ರಿಂದ, ತಿನ್ನುವ ಅಭ್ಯಾಸ ಇರೋದ್ರಿಂದ ಬಾಯಿ ಕ್ಯಾನ್ಸರ್ ಪೇಷಂಟ್ಸ್ಗಳು ಸ್ವಲ್ಪ ಜಾಸ್ತಿ ಸಿಗ್ತಾರೆ. ನಂಗೆ ಒಂದು ತಿಂಗಳಲ್ಲಿ 2ರಿಂದ 3 ಕೇಸ್ ಅಂತ ಗ್ಯಾರಂಟಿ ಉಂಟು. ಅದನ್ನ ನಾವು ಟ್ರೀಟ್ಮೆಂಟ್ ಮಾಡ್ಲಿಕ್ಕೆ ಆಗುದಿಲ್ಲ. First identification, diagnosis. So diagnosed cases ಅನ್ನ ಅವರಿಗೆ ನಾವು ಇಲ್ಲಿ ಕೌನ್ಸಿಲಿಂಗ್ ತರ ಮಾಡ್ಕೊಂಡು ಅವರಿಗೆ ಒಪ್ಪಿಸಿ ದುರಭ್ಯಾಸ ನಿಲ್ಲಿಸ್ಲಿಕ್ಕೆ ಹೇಳ್ಕೊಟ್ಟು, ಉಳ್ದಿದ್ದನ್ನ ನಾನು ಮ್ಯಾಂಗ್ಳೂರಲ್ಲಿರುವಂತಹದ್ದು ಇಲ್ಲ ಬ್ಯಾಂಗ್ಳೂರಲ್ಲಿರುವಂತಹ ಆಂಕಾಲಜಿ ಸೆಂಟರ್ಸಿಗೆ ರೆಫರ್ ಮಾಡ್ತಾ ಇದ್ದೆ. ಕೆಲವರು ಹೋಗಿದ್ದಾರೆ, ಕೆಲವರು ಹೋಗಿಲ್ಲ, ಕೆಲವರು ಮಾಡಿಸದೆ ತೀರ್ ಹೋಗಿದ್ದಾರೆ. ಸೊ ಆ ಫಾಲೋ ಅಪ್ ಇರುವುದಿಲ್ಲ. ಬಾಯಿ ಕ್ಯಾನ್ಸರ್ ನಮ್ಮಲ್ಲಿ ಡೆಂಟಲ್ ಅಲ್ಲಿ ನಾವು ನೋಡುವಂತ, ಹಂಗಂತೇಳಿ ಅದು ರೆಗ್ಯುಲರ್ ಅಲ್ಲ. ನೆಕ್ಸ್ಟ್ ರೆಗ್ಯುಲರ್ ಟ್ರೀಟ್ಮೆಂಟ್ಗಳಲ್ಲಿ ಕ್ಲೀನಿಂಗ್, ಹಲ್ಲನ್ನ ಎಲೆ ಅಡಿಕೆ ಕರೆ ಕ್ಲೀನ್ ಮಾಡೋದು, ಸ್ಕೇಲಿಂಗ್ ಮಾಡೋದು, ಹಲ್ಲು ಕಟ್ಟೋದು, ಹಲ್ಲು ಕೀಳೋದು, ಸರ್ಜಿಕಲ್ ಕೇಸಸ್ ಇದೆ, ಬುದ್ಧಿ ಹಲ್ಲೆ ಸರ್ಜರಿ, ಅದೆಲ್ಲವೂ ನಾನೇ ಮಾಡ್ತೀನಿ. ಸ್ಪೆಷಲಿಸ್ಟ್ ಅಂತ ಇಲ್ಲ. ಕ್ಲಿಪ್ ಹಾಕೋ ಟ್ರೀಟ್ಮೆಂಟಿಗೆ ಮಾತ್ರ ನನ್ನಲ್ಲಿ ಒಬ್ರು ಸ್ಪೆಷಲಿಸ್ಟ್ ಬರ್ತಾರೆ.
ಓಕೆ ಸರ್, ಅದರ ಜೊತೆಗೆ ನೀವು ಬಾಯಿ ಕ್ಯಾನ್ಸರ್ ಬಗ್ಗೆ ಮಾತಾಡಿದ್ರಿ. ಆ ಬಾಯಿ ಕ್ಯಾನ್ಸರ್ ಅನ್ನುವಂಥದ್ದು ದೊಡ್ಡ ಸಮಸ್ಯೆ ಆಗಿರುವಂಥದ್ದು. ಕ್ಯಾನ್ಸರ್ ಅನ್ನುವಂಥದ್ದು ಈಗ ಇದು ಈ ಮನುಕುಲಕ್ಕೆ ಒಂದು ದೊಡ್ಡ ಸಮಸ್ಯೆ ಆಗಿ ಗೋಚರವಾಗ್ತಾ ಇರುವಂಥದ್ದು. ಈ ಬಾಯಿ ಕ್ಯಾನ್ಸರ್ಗೆ ಪ್ರಮುಖ ಕಾರಣ ಏನು ಸರ್?
ದುರಭ್ಯಾಸ, ಎಲೆ ಅಡಿಕೆ, ಹೊಗೆ ಸೊಪ್ಪು, ಬೀಡಿ, ಸಿಗರೆಟ್, ಗುಟ್ಕಾ ಅಂದ್ರೆ ಹೊಗೆ ಸೊಪ್ಪಿನ ತರಹೇವಾರಿ ರೂಪಗಳು.
ಗುಟ್ಕಾ. ಎಸ್ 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 ಅದೇ ಮೇನ್ ಪರ್ಟಿಕ್ಯುಲರ್ ಆಗಿ.
100%.
ಓಕೆ, ಸೊ ಆ ಒಂದು ಸಮಸ್ಯೆನ ಬಗೆಹರಿಸುವ ನಿಟ್ಟಿನಲ್ಲಿ ಈಗ ಬಾಯಿ ಕ್ಯಾನ್ಸರ್ ಬಂದಾಗ ಅದನ್ನ ಸಂಪೂರ್ಣವಾಗಿ ಗುಣಪಡಿಸಲು ಸಾಧ್ಯ ಇದೆಯಾ?
ಇದು ಅದರಲ್ಲಿ ಬೇರೆ ಬೇರೆ ಜಾತಿಯ ಬಾಯಿ ಕ್ಯಾನ್ಸರ್ಗಳಲ್ಲಿ ಇದಾವೆ. ನಾವು ಅಲ್ಲಿ ಗುಣಪಡಿಸ್ಲಿಕ್ಕೆ ಆಗತ್ತೆ ಅನ್ನೋ ಮಾತು ಒಪ್ಪುದಿಲ್ಲ. ಬಾಯಿ ಕ್ಯಾನ್ಸರ್ ಅನ್ನ ಸರ್ಜಿಕಲಿ ರಿಸೆಕ್ಟ್ ಮಾಡಿ, ಕಟ್ ಮಾಡಿ ತೆಗೆದು ಜೀವ ಉಳಿಸ್ತಾರೆ. ಕ್ಯಾನ್ಸರ್ ಗುಣ ಆಗ್ತದೆ ಅನ್ನೋದು ಗ್ಯಾರಂಟಿ ಇಲ್ಲ. ಆದ್ರೆ ಶುರುವಾಗುವ ಹಂತದಲ್ಲಿ, ಮೊದಲ ಹಂತ, ಎರಡನೇ ಹಂತದಲ್ಲೆಲ್ಲ ಇದ್ರೆ ಕೀಮೋಥೆರಪಿ ಎಲ್ಲ ಮಾಡಿ ಗುಣ ಮಾಡ್ಲಿಕ್ಕೆ ಆಗ್ತದೆ. ಆದ್ರೆ ಅದು ಯಾವ ಫೆಸಿಲಿಟಿಯು ಕೊಪ್ಪದಲ್ಲಿಲ್ಲ, ನಮ್ಮಲ್ಲಿಯೂ ಇಲ್ಲ. ನಾವು ಅದನ್ನ ಕ್ಯಾನ್ಸರ್ ಇನ್ಸ್ಟಿಟ್ಯೂಟ್ಸ್ಗಳಿಗೆ ರೆಫರ್ ಮಾಡ್ತೀವಿ.
ಓಕೆ ಸರ್, ಅದರ ಜೊತೆಯಲ್ಲಿ ಪ್ರಮುಖವಾಗಿ ಈ ಹಲ್ಲಿನ ಸಮಸ್ಯೆಗಳಂತ ಬಂದಾಗ ಕೆಲವರು ಪ್ರಮುಖವಾಗಿ ನಾವು ಎಷ್ಟೇ ಹಲ್ಲನ್ನ ಕ್ಲೀನ್ ಮಾಡ್ತೀವಿ, ಆದ್ರೂ ಕೂಡ ಈ ಹಳದಿ ಆಗಿರುತ್ತೆ ಆ ಹಲ್ಲು ಕ್ಲೀನ್ ಆಗಲ್ಲ, ಬಿಳಿ ಆಗಲ್ಲ, ಒಂದು ಒಂದು ಸಮಸ್ಯೆ. ಆದ್ರೆ ಇನ್ನೊಂದು ಹಲ್ಲಿನಲ್ಲಿ ಬರುವಂತ ಈ ಕಪ್ಪು ಚುಕ್ಕೆಗಳು, ಏನು ಕಪ್ಪು ಕಪ್ಪು ಡಾಟ್ ಏನ್ ಬರ್ತೋ ಇದು, ಈ ಕಪ್ಪು ಚುಕ್ಕೆ ಆಗಿರ್ಬೋದು, ಈ ಹಳದಿ ಹಲ್ಲಿನ ಸಮಸ್ಯೆಯನ್ನ ಯಾವ ರೀತಿಯಾಗಿ ನೀವು ಬಗೆಹರಿಸಬಹುದು ಸರ್?
ಕಪ್ಪು ಚುಕ್ಕೆ ಆಗಿರುವುದನ್ನ ಫಸ್ಟ್ ಚೆಕ್ ಮಾಡಿಸಿ, ಅದು ಹಲ್ಲಿನ ಹುಳುಕಾಗಿದ್ರೆ ಅದನ್ನ ಕ್ಲೀನ್ ಮಾಡಿಸಿ ಅಥವಾ ಕೊರ್ಸಿ ತುಂಬಿಸ್ಕೊಡೋದು. ಅದರಲ್ಲಿ ಬೇರೆ ಬೇರೆ ಮೆಟೀರಿಯಲ್ಸ್ ಇದಾವೆ. ಕೊನೆಗೆ ನಾವು ರೆಗ್ಯುಲರ್ ಆಗಿ ಸಿಮೆಂಟ್ ಹಾಕೋದು, ಬೆಳ್ಳಿ ತುಂಬಿಸೋದು ಅಂತ ಏನು ಆಡ್ ಭಾಷೆಯಲ್ಲಿ ಹೇಳ್ತಾರೆ. ಅದಲ್ಲದೆ ಈಗ ಹಲ್ಲಿನ ಕಲರ್ ಫಿಲ್ಲಿಂಗ್ಸ್ ಬಂದಿದೆ, ಕಾಸ್ಮೆಟಿಕ್, ಅಂದ್ರೆ ನೋಡುವಾಗ ಗೊತ್ತಾಗದೇ ಇರೋ ಹಾಗೆ ಅಂತದನ್ನ ಮಾಡೋದು. ಇದು ಕಪ್ಪು ಚುಕ್ಕೆ. ಆದ್ರೆ ಹಳದಿ ಕಲರ್ ವಿಷಯಕ್ಕೆ ಬಂದಾಗ ಎಲ್ಲಾ ಹಳದಿ ಕಲರ್ ಆಗಿರುವ ಹಲ್ಲುಗಳು ಹಾಳಾಗಿರುವುದಲ್ಲ.
ಹ್ಮ್ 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 ಓಕೆ
ಬಿಳಿ ಇರೋ ಹಲ್ಲೆಲ್ಲವೂ ಹೆಲ್ತಿಯೂ ಅಲ್ಲ. ಹಳದಿ ಇರುವಂಥದ್ದು ನಾವು ನೋಡಿದಾಗ ಹಲ್ಲಿನ ನ್ಯಾಚುರಲ್ ಕಲರ್ ಹಳದಿ ಇದ್ರೆ, ಈಗ ಚರ್ಮದ ಕಲರ್ ಬಿಳಿ, ಕಂದು, ಕಪ್ಪಿದ್ದ ಹಾಗೆ ಕಲರಿಗಾಗಿ ನೀವು ಡಯಾಗ್ನೋಸ್ ಮಾಡ್ಲಿಕ್ಕೆ ಆಗುದಿಲ್ಲ. ಬಟ್ ಹಲ್ಲು ಈ ಗುಟ್ಕಾ, ಎಲೆ ಅಡಿಕೆ, ಹೊಗೆ ಸೊಪ್ಪು ತಿಂದಾಗ ಬರುವ ಕಲರು ಅದು ಎನಾಮೆಲ್ ಹೀರ್ಕೊಂಡು ಹಲ್ಲು ಕುಂಬಾಗುವಂಥದ್ದು. ಹಲ್ಲಿನ ಕಲರ್ ಹಳದಿ ಹುಟ್ಟುವಾಗ್ಲೇ ಅಥವಾ ಹಲ್ಲು ಬಂದಾಗ್ಲಿಂದ ಹಳದಿ ಇರುವುದಾದ್ರೆ ಅದು ಹೆಲ್ತಿ ಇರ್ತದೆ. ಅದು ನೋಡಿಯೇ ಹೇಳಬೇಕು. ಬಟ್ ಕಲರ್ನ ವೈಟ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಡಾರ್ಕ್ ಆದ ಮೇಲೆ ಅದನ್ನ ಬ್ಲೀಚಿಂಗ್ ಅಂತ ಹೇಳಿ ಕೆಮಿಕಲ್ ಟ್ರೀಟ್ಮೆಂಟ್ ಮಾಡಿ ಸಹ ಮಾಡ್ತಾರೆ. ಬಟ್ ಐದರ್ ವೇ ಅದೆಲ್ಲವೂ ತಾತ್ಕಾಲಿಕವಾಗಿ ಆಗುವಂಥದ್ದು. ದುರಭ್ಯಾಸಗಳಿಂದ ಕಲರ್ ಚೇಂಜ್ ಆಗಿದ್ರೆ ದುರಭ್ಯಾಸ ನಿಲ್ಲಿಸಿದಾಗ ಸರಿ ಆಗ್ತದೆ. ಹಲ್ಲಿದ್ದೇ ಹಳದಿ ಕಲರ್ ಇದ್ರೆ ಅದನ್ನ ಕಲರ್ಗಾಗಿ ಟ್ರೀಟ್ಮೆಂಟ್ ಮಾಡಿಸೋದು ಬೇಡ. ಇದು ನನ್ನ ಪರ್ಸನಲ್ ಒಪಿನಿಯನ್.
ಓಕೆ ಸರ್, ನೀವು ಮಾತಾಡ್ತಾ ಹೇಳಿದ್ರಿ ಹಲ್ಲಿನ ಏನು ಹಳದಿ ಅಥವಾ ಕಲರ್ ಇದ್ದಾದಾಗ ಬ್ಲೀಚಿಂಗ್ ಇದ್ ಮಾಡುವಂತ ಹೇಳಿದ್ರಿ. ಅದೇನಾದ್ರು ಆರೋಗ್ಯದ ದೃಷ್ಟಿಯಿಂದ ನೋಡಿದ್ರೆ ಅದನ್ನ ಸೈಡ್ ಎಫೆಕ್ಟ್ಸ್ ಏನಾರು ಆಗತ್ತ ಅದರಿಂದ?
ಸೈಡ್ ಎಫೆಕ್ಟ್ ಯಾವ ಟ್ರೀಟ್ಮೆಂಟ್ ಅಲ್ಲಿಯೂ ಇಲ್ಲ ಅಥವಾ ಅದರಿಂದನೇ ಆಗ್ತದೆ ಅನ್ನೋ ಹಾಗೆ ಹೇಳಲಿಕ್ಕಾಗಲ್ಲ. ಬ್ಲೀಚಿಂಗ್ ಪ್ರೊಸೀಜರ್ ಅಲ್ಲಿ ಏನ್ ಮಾಡ್ತಾರೆ ಅಂದ್ರೆ ಕೆಮಿಕಲ್ಸ್ ನ ಯೂಸ್ ಮಾಡಿ ಹಲ್ಲಲ್ಲಿರುವ ಮೇಲ್ಪದರ, ಎನಾಮಲಿನ ಮೇಲ್ಪದರದಲ್ಲಿರೋ ಕ್ಯಾಲ್ಸಿಯಂ ಅನ್ನ ತೆಗಿತಾರೆ. We are demineralising it. So calcium ಇದ್ದ ಕಲರ್ ಅನ್ನ ತೆಗೆದಾಗ ಹಲ್ಲಲ್ಲಿ ಕಲರ್ ಸ್ವಲ್ಪ ಮಟ್ಟಿಗೆ ಬಿಳಿ ಕಾಣ್ತದೆ. ಬಟ್ ಒಂದು ಬಾರಿ ಮಾಡೋದು ಅಥವಾ ಎರಡು ಬಾರಿ ಬ್ಲೀಚಿಂಗ್ ಮಾಡೋದ್ರಿಂದ ಹಲ್ಲಿಗೆ ತೊಂದರೆ ಆಗ್ತದೆ, ಆರೋಗ್ಯಕ್ಕೆ ತೊಂದರೆ ಆಗುತ್ತೆ ಅನ್ನೋದಿಲ್ಲ. ಆದ್ರೆ ಪದೇ ಪದೇ ಮಾಡಿಸ್ಕೊಳ್ಳೋದ್ರಿಂದ ಕ್ಯಾಲ್ಸಿಯಮಿನ ಅಂಶ ಹೋದ ಹಾಗೆ ಹಲ್ಲಲ್ಲಿ ಸೆನ್ಸಿಟಿವಿಟಿ ಸ್ಟಾರ್ಟ್ ಆಗ್ತದೆ. ಸಂವೇದನಶೀಲತೆ ಅಂತಾರೆ ಕನ್ನಡದಲ್ಲಿ. ಹಲ್ಲು ತಣ್ಣೀರು ಕುಡಿದಾಗ ಜುಮ್ ಅನ್ನೋದು. ಸೊ ಬ್ಲೀಚಿಂಗ್ ಕೊಪ್ಪದಲ್ಲಿ ಯಾರು ಮಾಡುವುದಿಲ್ಲ. ಯಾವ ಡೆಂಟಿಸ್ಟು ಮಾಡ್ತಾ ಇಲ್ಲ. Bleaching is done as a cosmetic treatment. ಅದನ್ನ ಸಾಧಾರಣವಾಗಿ ದೊಡ್ಡ ದೊಡ್ಡ ಊರುಗಳಲ್ಲಿ ಮಾಡ್ತಾರೆ. ಸ್ವಲ್ಪ ಕಾಸ್ಟ್ಲಿ ಟ್ರೀಟ್ಮೆಂಟ್, ತುಂಬಾ ಡ್ಯೂರೇಷನ್ ಹಿಡಿತದೆ. ಕೊಪ್ಪದಲ್ಲಿ ಯಾರು ಬ್ಲೀಚಿಂಗ್ ಮಾಡಲ್ಲ. ಹಲ್ಲನ್ನ ತೊಳೆಯೋದು, ವಾಶ್ ಮಾಡೋದು ಮಾಡ್ತಾರೆ ಎಲ್ಲ ಡೆಂಟಿಸ್ಟ್, ಸ್ಕೇಲಿಂಗ್ ಅಂತ.
ಓಕೆ ಸರ್, ಅದರ ಜೊತೆಯಲ್ಲಿ ಪ್ರಮುಖವಾಗಿ ಹಲ್ಲಂತ ಬಂದಾಗ ಕೆಲವುದು ಹಲ್ಲಿಗ ಮುಂದಿರುವಂಥದ್ದು ಅಥವಾ ಸೈ ಕರೆಕ್ಟಾಗಿ ಕೂರದೇ ಇರುವಂಥದ್ದು, ಈ ರೀತಿಯಾಗಿ ಬೇರೆ ಬೇರೆ ರೀತಿಯ ಸಮಸ್ಯೆಗಳನ್ನ ಅನುಭವಿಸ್ತಾ ಇರ್ತಾರೆ. ಈ ಹಲ್ಲಿಗೆ ಕ್ಲಿಪ್ ಹಾಕೋದು ಅನ್ನೋ ಒಂದು ಮಾತು ಕೂಡ ಇದೆ. ಆ ಹಲ್ಲಿಗೆ ಕ್ಲಿಪ್ ಹಾಕೋದ್ರಿಂದಾಗಿ ಹಲ್ಲಿನ ಒಂದು ರೀತಿಯಲ್ಲಿ ಅಂದ್ರೆ ಮಾಮೂಲಿಯಾಗಿ ನ್ಯಾಚುರಲ್ ಆಗಿರುತ್ತೆ ಏನದು, ಯಾವ ರೀತಿಯಾಗಿ ಇದಾಗತ್ತದು?
ಹಲ್ಲಿಗೆ ಕ್ಲಿಪ್ ಹಾಕುವುದರಲ್ಲಿಯೂ ಸಹ ಬೇರೆ ಬೇರೆ ವಿಭಾಗ ಭಾಗಗಳಿದೆ. ಉಬ್ಬ ಹಲ್ಲಿಗೆ ಕ್ಲಿಪ್ ಹಾಕೋದ್ರಲ್ಲಿ ಹಲ್ಲನ್ನ ಪ್ರತಿ ಹಲ್ಲಿಗೆ ಬ್ರಾಕೆಟ್ಸ್ ಕೂರಿಸಿ, ವೈರ್ ಹಾಕಿ, ಅದನ್ನ ಎಲಾಸ್ಟಿಕ್ಸ್ ಅಲ್ಲಿ ಟೈಟ್ ಮಾಡ್ತಾ ಹಲ್ಲನ್ನ ಮೂವ್ ಮಾಡಿ ನಿಧಾನವಾಗಿ ಎಳೆದು ಲೈನಿಗೆ ತರಿಸ್ತಾರೆ. ನಾವು ಅದಕ್ಕೆ ನ್ಯೂಟ್ರಲ್ ಝೋನ್ ಅಂತ ಹೇಳ್ತೀವಿ. ತುಟಿ ಹಾಗೂ ನಾಲಿಗೆ ಎರಡು ಒತ್ತಡಗಳ ಮಧ್ಯದಲ್ಲಿ ಕೂರೋ ಜಾಗಕ್ಕೆ. ಸೊ ನ್ಯೂಟ್ರಲ್ ಝೋನ್ ಅಲ್ಲಿ ಅದನ್ನು ಕೂರಿಸಿ ಉಬ್ಬ ಹಲ್ಲನ್ನ ಸರಿ ಮಾಡ್ತಾರೆ. ಇನ್ನು ವಾರೆ ಕೋರೆ ಹಿಂದೆ ಮುಂದೆ ಎಲ್ಲ ಒಂದ್ರ ಮೇಲೆ ಒಂದು ಕೂತಿರೋ ಹಲ್ಲುಗಳಾದ್ರೆ ಜಾಗ ಕಮ್ಮಿಯಾಗಿ ಆಗಿರುವಂತದ್ದು. ಅದರಲ್ಲಿ ಬರೀ ಕ್ಲಿಪ್ ಹಾಕಿ ಸರಿ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಕೆಲವು ಹಲ್ಲುಗಳನ್ನು ಕಿತ್ತು ಜಾಗ ಮಾಡ್ಕೋಬೇಕಾಗ್ತದೆ.
ಹ್ಮ್ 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 ಓಕೆ
ಕೋರೆ ಹಲ್ಲಿನ ಹಿಂಭಾಗದ ಫಸ್ಟ್ ಪ್ರಿಮೋಲಾರ್ಸ್ ಅಂತೀವಿ, ಆ ಹಲ್ಲುಗಳನ್ನ ಕಿತ್ತು ಅಲ್ಲಿ ಜಾಗ ಮಾಡಿ ಈ ಹಲ್ಲುಗಳನ್ನ ಅಲ್ಲಿ ಇಲ್ಲಿ ಜಾರಿಸಿ ಅಕ್ಲೂಷನ್ ಸರಿಯಾದ ಒಂದಕ್ಕೊಂದು ರಿಲೇಷನ್ಗೆ ತಂದು ಇಡ್ತಾರೆ. ಹಾಗೆ ದವಡೇನೆ ಸಣ್ಣದಿದ್ದು ಎಕ್ಸ್ಪ್ಯಾನ್ಷನ್ ಹಾಕಿ ಆರ್ಚ್ ಎಕ್ಸ್ಪ್ಯಾನ್ಷನ್ಸ್ ಅಂತ ಮಾಡಿ ಸರಿ ಮಾಡ್ತಾರೆ. ಬೇರೆ ಬೇರೆ ಹ್ಯಾಬಿಟ್ ಬ್ರೇಕಿಂಗ್ ಅಪ್ಲಯನ್ಸಸ್ ಅಂತ, ಕೆಲವರು ಬೆಟ್ ಚೀಪ್ತಾರೆ, ನಾಲ್ಗೆ ಚೀಪ್ತಾರೆ, ನಾಲ್ಗೆಲ್ಲಿ ನುಂಗ್ತಾರೆ. ಆ ಹ್ಯಾಬಿಟ್ಸ್ ಅನ್ನ ಮುರಿಯದೆ ನಿಲ್ಲಿಸದೆ ಕ್ಲಿಪ್ ಹಾಕಿ ಸರಿ ಮಾಡ್ಲಿಕ್ಕೆ ಆಗೋದಿಲ್ಲ. ಅದರಲ್ಲಿ ಇರುವ ಸೆಗ್ಮೆಂಟ್ಸೇ ತುಂಬಾ ಇದೆ.
ಓಕೆ ಸರ್, ಅದರ ಜೊತೆಯಲ್ಲಿ ಈಗ ಉಬ್ಬಹಲ್ಲಿನ ಕುರಿತಾಗಿ ಮಾತಾಡಿದರೆ ಆ ಕ್ಲಿಪ್ ಹಾಕಿ ಎಷ್ಟು ದಿನದ ಒಳಗೆ ಈ ಉಬ್ಬಹಲ್ಲು ಇದಾಗುತ್ತೆ?
ಅದು ವಯಸ್ಸಿನ ಮೇಲೆ ಹೋಗ್ತದೆ ಹಾಗೂ ಮಾಡಿಸ್ಕೊಳ್ಳುವ ಪೇಷಂಟ್ ರೋಗಿಯ ಫಿಸಿಕ್ ಮೇಲೆ, ಬಿಲ್ಡ್ ಮೇಲೆ ಹೋಗ್ತದೆ. ಅಂದ್ರೆ ಈಗ ಒಂದು 12 ವರ್ಷದ ಮಗುಗೆ ಮಾಡುವ ಟ್ರೀಟ್ಮೆಂಟ್ 25 ವರ್ಷದ ಹುಡುಗಂಗೆ ಅಥವಾ ಹುಡುಗಿಗೆ ಮಾಡ್ಬೇಕಾದ್ರೆ ಸೇಮ್ ಟೈಮ್ ಹಿಡಿಯುತ್ತೆ. ವಯಸ್ಸಾದಾಗ ಮೂಳೆ ಬಲ್ತಿರ್ತದೆ, ರಕ್ತನಾಳ ಬಲ್ತಿರ್ತದೆ, ಬೇರ್ ಬಲ್ತಿರ್ತದೆ, ಮೂವ್ಮೆಂಟ್ ಆಗುವುದು ನಿಧಾನ. ಸೊ ಒಂದು 12 ವರ್ಷದಿಂದ 14 ವರ್ಷದಲ್ಲಿ ಐಡಿಯಲ್ ಏಜ್ ನಮಗೆ ಕ್ಲಿಪ್ ಹಾಕ್ಲಿಕ್ಕೆ. ಆ ಏಜ್ ಅಲ್ಲಿ ಮಾಡಿದವರಿಗೆ 1-1.5 ವರ್ಷ ಹಿಡಿಯುವಂಥದ್ದು ವಯಸ್ಸಾದಾಗ 2-2.5 ವರ್ಷ ಹಿಡಿಯೋದು ಉಂಟು.
ಓಕೆ ಸರ್, ಅದರ ಜೊತೆಯಲ್ಲಿ ನಿಮ್ಮ ಒಂದು ಕೊಪ್ಪದ ಏನು ಶ್ರೀಹರ್ಷ ಡೆಂಟಲ್ ಕ್ಲಿನಿಕ್ ಈಗ ಪ್ರಸ್ತುತ ಯಾವ ರೀತಿಯಾಗಿ ಅದು ಕಾರ್ಯಪ್ರವೃತ್ತವಾಗಿದೆ, ಅಂದ್ರೆ ಯಾವ ರೀತಿಯಾಗಿ ನಡೀತಾ ಇದೆ ನಿಮ್ಮ ಒಂದು ಕ್ಲಿನಿಕ್?
ನಮ್ದ್ರಲ್ಲಿ ನಾನು ಒಬ್ಬ ಡಾಕ್ಟರ್, ನನ್ನೊಟ್ಟಿಗೆ ಒಂದು ಡಾಕ್ಟರ್ ಇದ್ದಾರೆ. ಈಗ ಒಂದು 6 ತಿಂಗಳಿಂದ ವರ್ಕ್ ಮಾಡ್ತಾ ಇದ್ದಾರೆ, ಡಾಕ್ಟರ್ ಶಕ್ತಿ ಅಂತ. ಅದಲ್ಲದೆ ನನ್ನ ಹತ್ರ ಮೂರು ಜನ ಅಸಿಸ್ಟೆಂಟ್ಸ್ ಇದ್ದಾರೆ. ಅದ್ರಲ್ಲಿ ಒಬ್ರು ನನ್ನ ಶುರುವಾದಾಗ್ಲಿಂದ ಇರುವವರು, 23 ವರ್ಷದಿಂದ ಇದ್ದಾರೆ.
23, 24 ವರ್ಷ ಆಗಿದೆ.
ಇನ್ನೊಬ್ರು 12 ವರ್ಷದಿಂದ, 10-12 ವರ್ಷದಿಂದ. ಇನ್ನೊಂದು ಹುಡುಗಿ ಈಗ ಒಂದು 6 ತಿಂಗಳಿಂದ, 6-7 ತಿಂಗಳಿಂದ ಬರ್ತಾ ಇದೆ ಅಸಿಸ್ಟೆಂಟ್ಸ್ ಆಗಿ. ನಮ್ದು ಬೆಳಿಗ್ಗೆ 9ರಿಂದ ಸಂಜೆ 6:30. We don't close. ಮಧ್ಯದಲ್ಲಿ ಊಟಕ್ಕೂ ಸಹ ಬ್ರೇಕ್ ಇಲ್ಲ. ಬಟ್ ಊಟದ ಟೈಮಲ್ಲಿ ಊಟ ಮಾಡ್ತೀವಿ, ಕ್ಲೋಸ್ ಮಾಡುವುದಿಲ್ಲ. We work non stop 9.
ಅಂದ್ರೆ ನಿಮ್ಮ ಒಂದು ಟೈಮಿಂಗ್ಸ್ ಹೇಗಿದೆ ಸರ್ ನಿಮ್ಮ?
ಬೆಳಿಗ್ಗೆ 9ರಿಂದ ಸಂಜೆ 6:30.
ಸಂಜೆ 6 ಗಂಟೆ ನಂತರ?
6:30. 6:30 ನಂತರ ಜನ ಇದ್ದಲ್ಲಿ ನಾವು ವರ್ಕ್ ಮಾಡ್ತೀವಿ. ಜನ ಇಲ್ದಿದ್ರೆ 6:30, 6:45ಗೆ ನಾವು ಬಾಗ್ಲಾಕಿ ಹೆಣ್ಮಕ್ಳಿಗೆ ಅವ್ರವ್ರ ಮನೆಗೆ ತಲುಪುವ ಹಾಗೆ. ತುಂಬಾ ಲೇಟ್ ಆಗಿ ದೂರ ದೂರ ಇರೋರಿಗೆ ಕಷ್ಟ ಆಗ್ತದೆ ಹೋಗಿ.
ಕರೆಕ್ಟ್, ಓಕೆ. ಅದರ ಜೊತೆಲಿ ಸರ್, ಈಗ ಒಂದು ಕ್ಲಿನಿಕ್ ನ ಪ್ರಾರಂಭ ಮಾಡಿದಾಗ ಅಲ್ಲಿ ಪೇಷಂಟ್ಗಳು ಬರ್ತಾರೆ, ಹಲವಾರು ಜನ ಬರ್ತಿರ್ತಾರೆ. ಆ ಸಂದರ್ಭದಲ್ಲಿ ಅವರ ಒಪಿನಿಯನ್ ಕೂಡ ಅಷ್ಟೇ ಪ್ರಮುಖ ಆಗುತ್ತೆ. ಅವ್ರು ಕೊಡುವಂತಹ ಫೀಡ್ಬ್ಯಾಕ್ ಕೂಡ ನಿಮ್ಮ ಮುಂದೆ ಕೆಲಸ ಮಾಡುವ ದೃಷ್ಟಿಯಲ್ಲೂ ಕೂಡ ಅದು ಅನುಕೂಲಕರವಾಗುತ್ತೆ. ಯಾವ ರೀತಿಯಾಗಿ ಕೆಲಸ ಮಾಡಬೇಕು, ಏನು ಬದಲಾವಣೆಗಳನ್ನ ಮಾಡ್ಕೊಬೇಕು, ಎಲ್ಲವೂ ಕೂಡ ಅಲ್ಲಿ ಪ್ರಮುಖವಾಗುತ್ತೆ. ಹಾಗೆ ನಿಮಗೆ ಈಗ ನಿಮ್ಮಂತ ಬಂದಂತ ಪೇಷಂಟ್ಗಳಿಂದ ಯಾವ ರೀತಿಯಾದ ಫೀಡ್ಬ್ಯಾಕ್ ಬರ್ತಾ ಇದೆ?
2001ರಲ್ಲಿ ಶುರು ಮಾಡಿದಾಗಕ್ಕೂ ಈಗಕ್ಕೂ ನಮ್ಮಲ್ಲಿ ಪ್ರಾಕ್ಟೀಸನ್ನೇ ನಾವು ಅಪ್ಗ್ರೇಡ್ ಮಾಡ್ಕೊಂಡಿದ್ದೀವಿ. ನಾವು ಪೇಷಂಟ್ ಟ್ರೀಟ್ಮೆಂಟ್ ಮಾಡುವ ರೀತಿ, ಪೇಷಂಟ್ ಬಂದಾಗ ನಾವು ಎಂಟ್ರಿ ಮಾಡ್ಕೊಳ್ಳೋ ರೀತಿಯಿಂದ ಹಿಡಿದು, ನಮ್ದು ಟ್ರೀಟ್ಮೆಂಟ್ ಪ್ಲಾನಿಂಗ್ ಇಂದ ಹಿಡಿದು, ಪೋಸ್ಟ್ ಟ್ರೀಟ್ಮೆಂಟ್ ನಾವು ಅವರಿಗೆ ಫೋನ್ ಮಾಡಿ ಕೇಳುವುದು ಉಂಟು. ನಮ್ಮಲ್ಲಿ ರ್ಯಾಂಡಮ್ ಆಗಿ we give a call. ನಾವು ಎಸ್ಪೆಷಲ್ ಆಗಿ ಹಲ್ಲು ಕಟ್ಟಿದಾಗ ಹಾಗೂ ರೂಟ್ ಕೆನಾಲ್ ಮಾಡಿದಾಗ ಒಂದು ರ್ಯಾಂಡಮ್ ನಂಬರಿಗೆ, ಅಂದರೆ ರ್ಯಾಂಡಮ್ ಪೇಷಂಟನ್ನು ಸೆಲೆಕ್ಟ್ ಮಾಡಿ ನನ್ನ ಕ್ಲಿನಿಕ್ಕಿದ ಅಸಿಸ್ಟೆಂಟಿಗೆ ಒಂದು ಹೇಳಿಟ್ಟಿರುವಂಥದ್ದು ಇದು. ನನ್ನ ಹತ್ರ ಅವ್ರು ಕೇಳುವುದಿಲ್ಲ, ಹೇಳುವುದಿಲ್ಲ. ಆ ಪೇಷಂಟಿಗೆ ಒಂದು ಫೋನ್ ಹೋಗಿರ್ತದೆ, ಹೇಗಾಗ್ತದೆ, ತೊಂದರೆ ಉಂಟು ಇಲ್ಲ ಅನ್ನೋದನ್ನ. ರ್ಯಾಂಡಮ್ ಆಗಿ ವಾರದಲ್ಲಿ ಒಂದು ಎರಡು ಮೂರು ಪೇಷಂಟ್ಗಳಿಗೆ ಫೋನ್ ಹೋಗ್ತದೆ. We try to keep
ಅಂದ್ರೆ ನೀವೇ ಪೇಷಂಟ್ಗೆ ಕಾಲ್ ಮಾಡಿ ಫೀಡ್ಬ್ಯಾಕ್ ನ ತಗೊಳ್ತಾರೆ.
ಇದು ರೆಗ್ಯುಲರ್ ಆಗಿ, ಇದು ನಾನು ಹೇಳಿ ಮಾಡುವುದಲ್ಲ, ನನಗೆ ಗೊತ್ತಿಲ್ಲದೇನೆ ಅದು ಆಗ್ತಾನೆ ಇರ್ತದೆ. ಶುರುವಿಂದ ಮಾಡ್ತಾ ಇರೋದು ಇದು. 2001 ಇಂದನೂ ಈ ಅಭ್ಯಾಸ ಉಂಟು. ಇಂಥದ್ದೇ ಅಂತಲ್ಲ, ಕೆಲವೊಮ್ಮೆ ನಮಗೆ ಡೌಟ್ ಇರ್ತದೆ, ಪೇಷಂಟ್ ಒಪ್ಪುವಂಥದ್ದು, ಒಪ್ಪದೇ ಇರುವಂಥವ್ರು ಸ್ವಲ್ಪ ಕಿರಿಕಿರಿ ಮಾಡಬಹುದು, ಸ್ವಲ್ಪ ಹಠ ಮಾಡಬಹುದು. ಈಗ ತೊಂದರೆ ಬರೋದು ಎಲ್ಲಿ ಸೆಟ್ ಆಗ್ತಾ ಅವ್ರಿಗೆ ಅಭ್ಯಾಸ ಆಗ್ಬೇಕಾದ್ರೆ ತುಂಬಾ ಕಿರಿಕಿರಿ ಮಾಡ್ಕೊಳ್ತಾರೆ, ನೋವಾಗ್ತದೆ, ಒತ್ತುತ್ತೆ, ಕಚ್ಚುತ್ತೆ.
ಕರೆಕ್ಟ್ ಹೌದು
So we try to follow. ಎರಡನೇದು ರೂಟ್ ಕೆನಾಲ್. ರೂಟ್ ಕೆನಾಲ್ ಟ್ರೀಟ್ಮೆಂಟ್ ಅಲ್ಲಿನೂ ಅಷ್ಟೇ ಫಾಲೋ ಅಪ್ ಬೇಕಾಗ್ತದೆ. ಕೆಲವು ಪೇಷಂಟ್ಗಳಿಗೆ ಮಾಡಿದ ಮೇಲೆ ನೋವು ಬರ್ಲಿಕ್ಕೆ ಉಂಟು. ಸೊ ನಾವು we try to follow it up. ಇನ್ನು ಮೂರನೇದು ನಾವು ಸರ್ಜಿಕಲ್ ಕೇಸಸ್, ಬುದ್ಧಿ ಹಲ್ಲು ಸರ್ಜರಿ ಮಾಡಿದ್ಮೇಲೆ ಕಂಪಲ್ಸರಿ 2 ಅಥವಾ 3 ದಿನ ಆದ್ಮೇಲೆ ಒಂದು ಫೋನ್ ಹೋಗ್ತದೆ. ಒಂದೇ ಒಂದು ಬಾರಿ ಫೋನ್ ಮಾಡ್ತೀವಿ, ಹೇಗಿದೆ, ತೊಂದರೆ ಉಂಟು ಇಲ್ಲ, ತೊಂದರೆ ಇದ್ರೆ ವಾಪಸ್ ಕರೆಸಿ ಚೆಕ್ ಮಾಡೋದು, ಇಲ್ಲದಿದ್ರೆ ಅವರು ಅಲ್ಲಿ ಫೋನಲ್ಲೇ ಹೇಳಿಬಿಡ್ತಾರೆ. ಸೊ ಈ ಥರ ನಾವು ಫಾಲೋ ಅಪ್ ಮಾಡಿರೋದ್ರಿಂದ ನಮಗೆ ರಿಕಾಲ್ ಪೇಷಂಟ್ಸ್ ಚೆನ್ನಾಗಿ ಬರ್ತದೆ. They refer.
ಮತ್ತೆ ಒಂದು ಬಾರಿ ಬಂದ್ರೆ ಮತ್ತೆ ಮತ್ತೆ ಬರ್ತಾರೆ.
ಅವರಲ್ಲದೆ ಅವ್ರು ಇನ್ನೊಬ್ರಿಗೆ ಹೇಳಿ ಕಳಿಸ್ತಾರೆ.
ಕರೆಕ್ಟ್, ಅವ್ರು ರೆಫರ್ ಮಾಡುವಂತ. ಅದರ ಸರ್, 2001ರಲ್ಲಿ ನೀವು ಪ್ರಾರಂಭ ಮಾಡಿದಾಗ ಇದ್ದಂತ ಒಂದು ಕ್ಲಿನಿಕ್, ಈಗ 2025ರಲ್ಲಿ ಇರುವಂತ ಶ್ರೀಹರ್ಷ ಕ್ಲಿನಿಕ್, ಡೆಂಟಲ್ ಕ್ಲಿನಿಕ್ ಏನ್ ವ್ಯತ್ಯಾಸ ಕಂಡು ಬರ್ತಾ ಇದೆ?
ಒಂದು ಟ್ರೀಟ್ಮೆಂಟ್ ಕಾನ್ಫಿಡೆನ್ಸ್ ಸರ್. ನಾನು ಏನೇ ಟ್ರೀಟ್ಮೆಂಟ್ ಮಾಡಲಿ, ಆವಾಗಕ್ಕೂ ಈಗಕ್ಕೂ ಇರುವ ಕಾನ್ಫಿಡೆನ್ಸ್ ವ್ಯತ್ಯಾಸ ಇದೆ. ಎಕ್ಸ್ಪೀರಿಯನ್ಸ್.
ಟ್ರೀಟ್ಮೆಂಟ್ ಮಾಡಿ ಮಾಡಿ ಕೆಲವೊಂದು ಕಾಂಪ್ಲಿಕೇಶನ್ಸ್ ಆಗ್ತದೆ. ನಾವು ಮಾಡ್ಬೇಕಾದ್ರೆ ಹಲ್ಲು ಕುಂಬಾಗಿರ್ತದೆ, ತೆಗಿಬೇಕಾದ್ರೆ ಮುರಿದು ಹೋಗ್ತದೆ ಅಥವಾ ಅದು ಬರುವುದೇ ಇಲ್ಲ. ಮತ್ತೆ ಕೆಲವು ಪೇಷಂಟ್ಗಳು ಹೆದ್ರಿ ಹೆದ್ರಿ ಮಾಡಿಸ್ಕೊಳ್ಳೋರು, ಹಠ ಮಾಡೋರು ಇರ್ತಾರೆ ಮಕ್ಕಳಲ್ಲಿ, ದೊಡ್ಡವರಲ್ಲಿ ನಮ್ಮ ಹತ್ರ ಚೇರ್ ಮೇಲೆ ಮಲಗಿದ ಕೂಡಲೇ ಅಳ್ಲಿಕ್ಕೆ ಶುರು ಮಾಡೋರು ಇದ್ದಾರೆ. ಅದನ್ನ ಮ್ಯಾನೇಜ್ ಮಾಡೋದೆ. ಈಗ ಆಗಕ್ಕೂ ಈಗಕ್ಕೂ ಆ ಕಾನ್ಫಿಡೆನ್ಸ್ ವ್ಯತ್ಯಾಸ ಇದೆ. ಎರಡನೇದು, ನಮ್ಮ ಟ್ರೀಟ್ಮೆಂಟ್ ಪ್ಲಾನಿಂಗ್ ಚೇಂಜ್ ಆಗ್ತದೆ. ಆವಾಗ ಹೊಸದಾಗಿ ಪಾಸ್ ಔಟ್ ಬಂದಾಗ ನಾನು ಮಾಡಿದ್ದೇ ಸರಿ, ನನಗೆಲ್ಲ ತಿಳಿದಿದೆ ಅನ್ನೋ ಭಾವನೆ ಇತ್ತು. ಈಗದ ಭಾವನೆ ಏನು ಅಂದ್ರೆ, ನಾನ್ ಏನ್ ಕಲ್ತಿದ್ದೀನಿ ಅದು ಬಹಳ ಕಡಿಮೆ ಉಂಟು, ಇನ್ನೂ ಕಲೀಲಿಕ್ಕೆ ಜಾಸ್ತಿ ಈಗಕ್ಕೆ ಏನ್ ಅನ್ಸ್ತದೆ, ನಾನು ಏನ್ ಮಾಡ್ತಾ ಇದ್ದೀನಿ ಇದನ್ನ ಸರಿ ಮಾಡಿದ್ದೀನಿ, ಬಟ್ ನಾನು ಇದನ್ನ ಇನ್ನೇನಾದ್ರೂ ರೀತಿಯಲ್ಲಿ ಒಳ್ಳೇದ್ ಮಾಡೋದ, ಹಾಗಾಗಿ ಕಲಿಬೇಕು ಅನ್ನುವ ಆಸೆ ಉಂಟು.
ಅನುಭವ ಬಂದಾಗ ಇನ್ನು ಕಲಿಯುವ ಉಂಟು. ಎಸ್ ಓಕೆ ಓಕೆ ಸರ್, ನಿಮ್ಮ ಒಂದು 23.5 ವರ್ಷಗಳ ಜರ್ನಿ, ಒಬ್ಬ ಡೆಂಟಿಸ್ಟ್ ಆಗಿ ಕೊಪ್ಪದಲ್ಲಿ ಈ 23.5 ವರ್ಷಗಳ ಸರ್ವಿಸ್ ನೀಡಿರುವಂಥದ್ದು ನಿಮಗೆ ಖುಷಿ ಇದೆಯಾ?
ಸತ್ಯವಾಗ್ಲೂ ಖುಷಿ ಇದೆ. ಯಾಕೆಂದ್ರೆ ನಾನು ಕೆಲವು ಟ್ರೀಟ್ಮೆಂಟ್ಗಳು ಸರ್ಜಿಕಲ್ ಆಸ್ಪೆಕ್ಟ್ ಅಲ್ಲಿ ನನ್ನದೇ ಆದ ಕ್ಲಾಸ್ಮೇಟ್ಗಳು ಮಾಡದೇ ಇರೋದನ್ನ ನಾವು ಮಾಡ್ತೀವಿ. ಸೊ ಅದು ಆ ಅವಕಾಶ ಸಿಕ್ಕಿರೋದು ಯಾಕೆಂದ್ರೆ ನಾನು ಕೊಪ್ಪದಂತಹ ಸಣ್ಣ ಊರಲ್ಲಿರುವಂತ. ಅದೇ ನಾನೆಲ್ಲಾರು ಉಡುಪಿಯಲ್ಲೋ ಬೆಂಗಳೂರಲ್ಲಿ ಮಾಡಿದ್ರೆ ದುಡಿಮೆ ಜಾಸ್ತಿ ಇದ್ದಿರಬಹುದು, ಪೇಷಂಟ್ ಇಷ್ಟ ಕವರೇಜ್ ಇರ್ತದೆ, ಆದ್ರೆ ತರೇವಾರಿ ಟ್ರೀಟ್ಮೆಂಟ್ಗಳು ನಂಗೆ ಮಾಡ್ಲಿಕ್ಕೆ ಸಿಗ್ತಾ ಇರ್ಲಿಲ್ಲ.
ಈ ಒಂದು ಅನುಭವ ಸಿಗ್ತಾ ಇದೆ.
ಯಾಕಂದ್ರೆ ಆಯಾ ಊರುಗಳಲ್ಲಿ ಅದರದ್ದೇ ಆದ ಸ್ಪೆಷಲಿಸ್ಟ್ಗಳಿರ್ತಾರೆ. ಸೊ ಅವ್ರು ಅಲ್ಲಿಗೆ ಹೋಗ್ತಾರೆ. ಇಲ್ಲಿ ಹಾಗಲ್ಲ, ನಮ್ಮ ಹತ್ರ ಬಂದ್ಮೇಲೆ ನಾವು ರೆಫರ್ ಮಾಡ್ಬೇಕಿಲ್ಲ, ನಾವೇ ಮ್ಯಾನೇಜ್ ಮಾಡ್ಬೇಕು. ಸೊ ಹಾಗೆ ಆ ಎಕ್ಸ್ಪೀರಿಯನ್ಸ್ ಬಂದಿದೆ. ಸೊ ಕೊಪ್ಪದಲ್ಲಿ ಪ್ರಾಕ್ಟೀಸ್ ಮಾಡಿ ಬೇಸರ ಇಲ್ಲ.
ಓಕೆ ಸರ್, ಕೊನೆಯದಾಗಿ ನಿಮ್ಮ ಒಂದು ಕುಟುಂಬ ಆಗಿರ್ಬೋದು, ನಿಮ್ಮ ಕುಟುಂಬದಲ್ಲಿರುವವರು ಕೂಡ ನಿಮ್ಮ ಸಹೋದರ ಸಹೋದರರು ಕೂಡ ಡೆಂಟಿಸ್ಟ್ ಆಗಿರುವಂಥದ್ದು, ಹಾಗೆ ನಿಮ್ಮ ಒಂದು ಸುದೀರ್ಘವಾದ 23-24 ವರ್ಷಗಳ ಒಂದು ದಂತ ವೈದ್ಯರಾಗಿ ನಿಮ್ಮ ಒಂದು ಜೀವನ, ಈ ಎಲ್ಲ ವಿಚಾರಗಳ ಕುರಿತಾಗಿ ಕೊನೆಯದಾಗಿ ಒಬ್ಬ ಡೆಂಟಿಸ್ಟ್ ಆಗಿ ಏನ್ ಹೇಳಕ್ ಬಯಸ್ತೀರಾ?
Dental dentist ಆಗುವ ಮೊದಲು, ನಾ ಡೆಂಟಲ್ ಓದುವ ಮೊದಲು ನಂಗೆ ಡೆಂಟಿಸ್ಟ್ರಿ ಅಂದ್ರೆ ಏನು ಅಂತ ಗೊತ್ತಿರಲಿಲ್ಲ. ಡೆಂಟಿಸ್ಟ್ರಿ ಓದಿದ ಮೇಲೆ ಡೆಂಟಿಸ್ಟ್ರಿ ನಾನು ಮಾಡಬಹುದು ಅನ್ನೋ ಕಾನ್ಫಿಡೆನ್ಸ್ ಬಂದ ಮೇಲೆ, ಕ್ಲಿನಿಕ್ ಹಾಕಿದ ಮೇಲೆ, ಈಗ 23 ವರ್ಷ ನೋಡಿರೋದ್ರಲ್ಲಿ ಏನು ಅನುಭವ ಒಂದು ಸೆಂಟೆನ್ಸ್ ಅಲ್ಲಿ ಹೇಳ್ಬೋದು. ಕಲೀಲಿಕ್ಕೆ ತುಂಬಾ ಇದೆ, ಕಲ್ತಿದ್ದು ಸಾಕಾಗೋದಿಲ್ಲ. ಸೊ ಪ್ರಾಕ್ಟೀಸ್ ಮಾಡ್ಬೇಕಾದ್ರೆ ನಾವು ಬರೀ ಹಣ ಅಥವಾ ನನ್ನ ದುಡಿಮೆ ಕಾನ್ಸಂಟ್ರೇಟ್ ಮಾಡೋ ಬದಲು ಟ್ರೀಟ್ಮೆಂಟ್ನ ಕರೆಕ್ಟ್ ರೀತಿಯಲ್ಲಿ ಮಾಡಿ, ಸರಿಯಾದ ಟ್ರೀಟ್ಮೆಂಟ್ ಹೇಳಿಕೊಟ್ರೆ ಪೇಷಂಟ್ ಪುನಃ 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 ನಮ್ಮ ಹತ್ರನೇ ಬರ್ತಾರೆ. If you guide them right, they will come back.
Okay sir, ಇದುವರೆಗೂ ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ಪ್ರಮುಖವಾಗಿ ನಿಮ್ಮ ಒಂದು ಬಾಲ್ಯದ ಜೀವನ ಆಗಿರ್ಬೋದು, ನಿಮ್ಮ ಒಂದು ಎಜುಕೇಶನ್ ಲೈಫ್ ಆಗಿರ್ಬೋದು, ನೀವೇನು ದಂತ ವೈದ್ಯಕೀಯವನ್ನ ಆಯ್ಕೆ ಮಾಡಿಕೊಂಡ ವಿಚಾರ, ನೀವು ದಾವಣಗೆರೆಯಲ್ಲಿ ಅದನ್ನ ಪ್ರಾಕ್ಟೀಸ್ ಕಲ್ತ ವಿಚಾರ ಆಗಿರ್ಬೋದು, ನೀವು ವೃತ್ತಿ ಜೀವನವನ್ನು ಪ್ರಾರಂಭ ಮಾಡಿದ ವಿಚಾರ, ಕೊಪ್ಪಕ್ಕೆ 2001ರಲ್ಲಿ ಬಂದು ನಿಮ್ಮದೇ ಆದ ಸ್ವಂತವಾದ ಕ್ಲಿನಿಕ್ ಏನು ಶ್ರೀ ಹರ್ಷ ಡೆಂಟಲ್ ಕ್ಲಿನಿಕ್ ನ ಪ್ರಾರಂಭ ಮಾಡಿದ ವಿಚಾರ, ನಿಮ್ಮ 23.5 ವರ್ಷಗಳ ಕೊಪ್ಪದ ನಿಮ್ಮ ಒಂದು ಸುದೀರ್ಘವಾದ ಜರ್ನಿ, ನಿಮ್ಮ ಒಂದು ಶ್ರೀ ಹರ್ಷ ಡೆಂಟಲ್ ಕ್ಲಿನಿಕ್ ನಲ್ಲಿ ಯಾವೆಲ್ಲ ಸೌಲಭ್ಯಗಳು ಸಿಗತ್ತೆ, ಹಾಗೆ ನಿಮ್ಮ ಒಂದು ಸ್ಟಾಫ್ ನ ವಿಚಾರ, ಜೊತೆಗೆ ಆ ಒಬ್ಬರು ಡೆಂಟಿಸ್ಟ್ ಆಗಿ ನೀವು ಇಷ್ಟು ವರ್ಷ ಮಾಡಿದ ಸೇವೆ, ಈ ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕಾಗಿ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು.
ಧನ್ಯವಾದ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಕೊಪ್ಪದ ಅತ್ಯಂತ ಯಶಸ್ವಿ ಡೆಂಟಿಸ್ಟ್ ಆಗಿ ಶ್ರೀಹರ್ಷ ಡೆಂಟಲ್ ಕ್ಲಿನಿಕ್ ನ ಮುಖ್ಯಸ್ಥರಾಗಿರುವಂತಹ, ಕಳೆದ 23-24 ವರ್ಷಗಳಿಂದ ಯಶಸ್ವಿಯಾಗಿ ಒಬ್ಬ ದಂತವೈದ್ಯರಾಗಿ ಸೇವೆ ಸಲ್ಲಿಸುತ್ತಿರುವಂತಹ ಡಾಕ್ಟರ್ ಶ್ರೀಶಾ ಅವರ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರ್ತೇನೆ. ನಮಸ್ಕಾರ.